S Nanjangudu ತಾಲೂಕಿನ ಬಸವ ಸೇವಾ ಸಮಿತಿ ಹಾಗೂ ವೀರಶೈವ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಕ್ಷೇತ್ರ ಶ್ರೀ ಮಲ್ಲನ ಮೂಲೆ ಮಠದ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಮಠಾಧ್ಯಕ್ಷರಾದ ಶ್ರೀ ಚನ್ನಬಸವ ಸ್ವಾಮಿಗಳು ಸೇರಿದಂತೆ ಮತ್ತಿತರೆ ಮಠಾಧೀಶರು ಹಾಗೂ ಮತ್ತಿತರೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭ ಸಂಘದ ವತಿಯಿಂದ ಮಠಾಧೀಶರು ಹಾಗೂ ಗಣ್ಯರು ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕರು ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನಿಸಿ ಗೌರವಿಸಿದರು. ಶ್ರೀಮತಿ ರಂಜಿತಾ ಮತ್ತು ತಂಡದ ವತಿಯಿಂದ ವಿದ್ಯಾರ್ಥಿಯರು ನಡೆಸಿಕೊಟ್ಟ ಭರತನಾಟ್ಯ ಕಾರ್ಯಕ್ರಮ ನೋಡುಗರನ್ನ ಮನಸೂರೆಗೊಳ್ಳುವಂತೆ ಮಾಡ್ತು. ನಂತರ Nanjangudu ತಾಲೂಕು ವೀರಶೈವ ಮಹಾಸಭಾ ಅಧ್ಯಕ್ಷ ಕೆಂಪಣ್ಣ ಮಾತನಾಡಿ, ಉಭಯ ಸಂಘಗಳ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಇನ್ನೂ ಇಂತಹ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಸಂಘವು ನಡೆಸಲಿ ಅಂತ ಶುಭ ಹಾರೈಸಿದ್ರು. ನವಿಲೂರು ಮತ್ತು ಚುಂಚನಹಳ್ಳಿ ಮಠಾಧ್ಯಕ್ಷರಾದ ಶ್ರೀ ಚನ್ನಬಸವ ಸ್ವಾಮಿಗಳು ಆಶೀರ್ವಚನವನ್ನ ನೀಡಿದ್ರು.
ಈ ಸಂಘಟನೆ ಇದೆಯಲ್ಲ, ಎರಡು ಸಂಘಟನೆಗಳನ್ನ ಮಾಡೋದು ಅತ್ಯಂತ ಹೆಚ್ಚು ರೀತಿಯಲ್ಲಿ ಜವಾಬ್ದಾರಿ ಜಾಸ್ತಿ ಇದೆ. ನಮ್ಮ ಕಾರ್ಯಕ್ರಮ ಬರೀ ಪ್ರತಿಭಾ ಪುರಸ್ಕಾರ ಮಾಡೋದೆಲ್ಲ ಇನ್ನಿತರ ಕಾರ್ಯಕ್ರಮಗಳಿಗೆ ಬರೀ ಸೀಮಿತವಾಗಿರ್ತಕ್ಕಂಥದ್ದೆಲ್ಲ ಅನ್ನೋದನ್ನ ಈ ಎರಡು ಉಭಯ ಸಂಘಗಳು ನಮಗೆ ತೋರಿಸ್ಕೊಟ್ಟಿದೆ. ಆ ರೀತಿಯಿಂದ ಇವತ್ತು ಏನು ನಿರಂತರವಾಗಿ ನಡ್ಕೊಂಡಿದೆ, ಮುಂದೆ ಅವರ ಶ್ರೇಯಸ್ಸು ಶ್ರೇಯಸ್ಸಲ್ಲಿ ಏನು ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮಗಳು, ಮುಂದೆ ತಾಲೂಕಿನಲ್ಲಿ ಏನು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೋಬೇಕು ಅನ್ನೋ ಆಸೆ ಆಶಾಭಾವನೆ ಇದೆ, ಅದೆಲ್ಲ ಈಡೇರಲಿ ಅಂತ ನಾನು ತಿಳಿಸ್ತಾ, ಜೊತೆಗೆ ನಾನು ನೂತನವಾಗಿ Nanjangudu ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷನಾಗಿ ಈ ವೇದಿಕೆ ಮೇಲೆ ಮಾತನಾಡ್ತಕ್ಕಂಥದ್ದಿದ್ರೆ ನಿಮ್ಮ ಉಭಯ ಸಂಘಗಳಿಗೆ ಏನೇ.
ಈಗ ಮನೇಲಿ ಯಾರು ವಯಸ್ಸಾದವರಿದ್ರೆ ಅವ್ರನ್ನ ನಾವು ಮಾತಾಡ್ಸೋದೇ ಕಡಿಮೆ. ನೀವೆಲ್ಲ ವಾಟ್ಸಪ್ನಾಗ ನೋಡಿರ್ಬೇಕು, ಅವರು ಸೊಸೆ ಯಾರೋ ಮನೆಗೆ ಬಂದಾಗ ಅತ್ತೆಗೆ ಬೇರೆ ಬಟ್ಟೆ ಕೊಟ್ಬಿಟ್ಟು ಕೊಡೋಗು ಅಂತಂತಾರೆ. ಈ ಥರದ ಸಂಸ್ಕೃತಿ ನಮ್ಮಲ್ಲಿ ಬಂದಿದೆ. ನಾವಿರೋದು ಕೆಲವೊಂದಷ್ಟೇ ದಿನ ಮಾತ್ರ, ನಾವೇನು ಭೂಮಿ ಸೂರ್ಯ ಚಂದ್ರ ಇರೋ ತನಕ ಇರೋದಿಲ್ಲ. ಆದ್ರಿಂದ ಇರೋ ದಿನ ಬಹಳ ವಿಶ್ವಾಸದಿಂದ ಪ್ರೀತಿಯಿಂದ ಇರಬೇಕು. ಆದ್ರಿಂದ ಇಂಥ ಕಾರ್ಯಕ್ರಮಗಳು ಈ ಸಮಾಜದಲ್ಲಿ ಎಲ್ಲರೂ ಬಂದಿದ್ದೀರಿ, ಬಹಳ ಸಂತೋಷ ಆಗಿದೆ. ಈ ರೀತಿಯಾದ ನಿಮ್ಮ ಕೈಲಾದಂಥ ಸಣ್ಣ ಪುಟ್ಟ ಸಹಾಯಗಳನ್ನ ತಿಳಿದವ್ರಿಗೆಲ್ಲರಿಗೂ ಮಾಡಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಿ. ನೀವು ಮಾಡುವಂಥ ಒಂದು ಸಣ್ಣ ಸಹಾಯದಿಂದ ಬೇರೆಯವರು ನೆನೆಸ್ಕೋಬಹುದು. ಆದ್ರಿಂದ ಉತ್ತಮ ರೀತಿಯಲ್ಲಿ ನೀವೆಲ್ಲರೂ ಬೆಳೀರಿ. ಬಿದ್ದವರೆಲ್ಲ ಎದ್ಕೊಂಡೇ ಸಿದ್ಧವಾದ ಮಾನವ ಧರ್ಮ. ಆದ್ರಿಂದ ಯಾರು ತೊಂದರೆಗೊಳಗಾಗಿರ್ತಾರೆ, ಯಾರೋ ಕಷ್ಟದ ಭಾಗಿಯಾಗಿರ್ತಾರೆ, ಅಂಥವ್ರನ್ನೆಲ್ಲ ನೀವು ಕೈ ಹಿಡಿದು ಮೇಲೆ ಎತ್ತಿ ಅಂತ ಹೇಳ್ತಾ, ಪರಮ ಪೂಜ್ಯ ಗುರುಗಳ ಆಶೀರ್ವಾದ ನಿಮಗೆಲ್ಲ ಇರಲಿ ಅಂತ ಹೇಳಿ ನಾನು ಎರಡು.
ದೇವಿರಮ್ಮನಹಳ್ಳಿ ಶ್ರೀ ಶರಣ ಸಂಗಮ ಮಠಾಧ್ಯಕ್ಷರಾದ ಶ್ರೀ ನಾಗರಾಜೇಂದ್ರ ಸ್ವಾಮಿಗಳು ಮತ್ತು ಶಿರಮಳ್ಳಿ ಮುರುಗಿ ಮಠದ ಶ್ರೀಗಳಾದ ಇಮ್ಮಡಿ ಮುರುಗಿ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಸವ ಸಮಿತಿ ಅಧ್ಯಕ್ಷರಾದ ಸೋಮಣ್ಣ ವಹಿಸಿದ್ದು, veerashaiva ಶಿಕ್ಷಕರ ಕ್ಷೇಮಾಭಿವೃದ್ಧಿ ಜಿಲ್ಲಾಧ್ಯಕ್ಷ ಆಲೂರು ಬಸವರಾಜ್ ಹಾಗೂ ತಾಲೂಕು ಅಧ್ಯಕ್ಷರಾದ ಚಂದ್ರಶೇಖರ್ ಸೇರಿದಂತೆ ಮತ್ತಿತರೆ ಗಣ್ಯರು ಉಪಸ್ಥಿತರಿದ್ದರು.